ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to my channel. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ಹಾಗೆ ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇದು ಬೆಳಗ್ಗೆ ತಿಂಡಿಗೆ ಇಡ್ಲಿ ಮಾಡ್ತಾಯಿದ್ದೆ, ಹಾಗಾಗಿ ಹಂಗೆ ಒಂದು ವಿಡಿಯೋ ಕ್ಲಿಪ್ನ ತೊಗೊಂಡಿರೋದು. ಇವತ್ತು ಇಡ್ಲಿ ತುಂಬ ಚೆನ್ನಾಗಿ ಬರ್ತಾಯಿತ್ತು, ಒಂಚೂರು ಪಾತ್ರೆಗೆ ಅಂಟ್ತಾ ಇರಲಿಲ್ಲ, ಎಣ್ಣೆನೂ ಏನು ಜಾಸ್ತಿ ಹಾಕಿರಲಿಲ್ಲ, ಬಟ್ ಆದರೂ ಪಾತ್ರೆಗೆ ಅಂಟ್ತಾ ಇರಲಿಲ್ಲ, ಚೆನ್ನಾಗಿ ಬರ್ತಾಯಿತ್ತು. ಸುಮ್ಮನೆ ಹಿಂಗೆ ಎತ್ತಿದ್ರೆ ಹಂಗೆ ಬರ್ತಾಯಿತ್ತು. ಹಾಗಾಗಿ ಹಂಗೆ ಒಂದು ವಿಡಿಯೋ ಕ್ಲಿಪ್ನ ತೊಗೊಂಡೆ, ತೋರ್ ಶೇರ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು. ಹಾಗೆ ಯಾರೆಲ್ಲ ನಮ್ಮ ಚಾನಲ್ನ ಹೊಸ್ದಾಗಿ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸಿಗೆ ನಮ್ಮ ಚಾನೆಲ್ನ ಕಳಿಸಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಕ್ಕೆ ಹೇಳಿ. ಇಡ್ಲಿ ನೋಡ್ತಾ ಇರ್ಬೋದು, ಬೆಳಗ್ಗೆ ಬ್ರೇಕ್ಫಾಸ್ಟ್ಗೆ ಅಂತ ಮಾಡ್ತಾಯಿದ್ದೆ, ಸೂಪರಾಗಿ ಬಂತು. ಹಾಗೆ ಸಾಂಬಾರಿತ್ತು ರಾತ್ರಿದು, ಮೂಲಂಗಿ ಜಜ್ಜಿ ಮೂಲಂಗಿ ಸಾಂಬಾರು ಮಾಡಿದ್ದೇನಲ್ಲ ಅದಿತ್ತು. ಸೊ ಅದ್ರ ಜೊತೆಗೆ ಸ್ವಲ್ಪ ಚಟ್ನಿ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಮಾಡಿಕೊಂಡೆ. ಹಾಗೆ ಇದು ಕುಕ್ಕರು ಏಳುವರೆ ಲೀಟ್ರದ್ದು, ಐದು ಲೀಟ್ರದಿತ್ತು, ಹತ್ತು ಲೀಟ್ರದಿತ್ತು, ಹತ್ತು ಅಂದ್ರೆ ಹನ್ನೆರಡು ಲೀಟ್ರದ್ದು. ಅದು ಯೂಸೇ ಮಾಡಲ್ಲ ಅಂತಲೇ ಹೇಳ್ಬೋದು, ಹಾಗೆ ಎತ್ತಿಟ್ಬಿಟ್ಟಿದ್ದೀನಿ. ಹಂಗಾಗಿ ಇದು ಏಳುವರೆ ಲೀಟ್ರ್ ಕುಕ್ಕರ್ ಇರಲಿ ಅಂತ ತೊಗೊಂಡೆ. ಏನಕ್ಕಪ್ಪ ಅಂತಂದರೆ ಒಂದು ಎರಡು ಎರಡೂವರೆ ಕೆ ಜಿ ಚಿಕನ್ ಬೇಯಿಸಬೇಕು ಅಂತಂದರೆ ಅದು ಫೈವ್ ಲೀಟ್ರ್ ಕುಕ್ಕರಲ್ಲಿ ಆಗಲ್ಲ. ಹಂಗಾಗಿ ಆನ್ಲೈನಲ್ಲೇ ಬುಕ್ ಮಾಡಿದ್ದೆ, ಫ್ಲಿಪ್ಕಾರ್ಟಲ್ಲಿ ಆಫೀಸ್ ಅಡ್ರೆಸ್ಸಿಗೆ ಬಂದಿತ್ತು. ಪ್ರೆಸ್ಟೀಜ್ ತೊಗೊಂಡೆ. ಕುಕ್ಕರಲ್ಲಿ ಪ್ರೆಸ್ಟೀಜ್ ಚೆನ್ನಾಗಿರುತ್ತೆ, ಹಾಗೆ ಸ್ಟೌವಲ್ಲಿ ಬಟರ್ಫ್ಲೈ ಚೆನ್ನಾಗಿರುತ್ತೆ, ಹಾಗೆ ಮಿಕ್ಸಿಲಿ ಪ್ರೀತಿ ಚೆನ್ನಾಗಿರುತ್ತೆ. ಈ ರೀತಿ ಒಂದೊಂದು ಇದ್ದಿದ್ದಕ್ಕೂ ಒಂದೊಂದು ಕಂಪ್ನಿದು ಹೇಳ್ತಾರೆ. ಹಾಗಾಗಿ ನಾನೂ ಇದು ಚೆನ್ನಾಗಿರುತ್ತೆ ಅಂತ ಅಂದರು ಕುಕ್ಕರ್ ಅಂತ ಹೇಳ್ಬಿಟ್ಟು ತೊಗೊಂಡೆ. ಬಟ್ ಮೊದಲಿನ ಥರ ಬರ್ತಾಯಿಲ್ಲ ಯಾವ ಕಂಪ್ನಿ ಕುಕ್ಕರ್ ಆದರೂ. ಇಲ್ಲಿ ನೋಡ್ತಾ ಇರ್ಬೋದು, ನಾನು ನನಗೂ ಇಂಡಕ್ಷನ್ ಕುಕ್ಕರ್ ಅಂದರೆ ಇಂಡಕ್ಷನ್ ಟಾಪ್ ಮೇಲೆ ಇಡೋ ಅಂಥದ್ದು, ಇಂಡಕ್ಷನ್ ಟಾಪು ಬಾಟಮ್ ಇರೋ ಅಂಥದ್ದು ತೊಗೊಂಡೆ. ಬಟ್ ಆದ್ರೂ ಮೊದಲಿನ ಥರ ಕುಕ್ಕರ್ ಗಟ್ಟಿ ಇಲ್ಲ, ತುಂಬ ಸುಲಭ. ಹಾಗೆ ಹ್ಯಾಂಡಲ್ ಹೆಡಿ ಇರುತ್ತಲ್ಲ ಅದೂ ಅಷ್ಟೇ ಚೆನ್ನಾಗಿಲ್ಲ. ಸುಮ್ಮನೆ ಇದಕ್ಕೆ ಹೋಗಿ ಸಾವಿರದ ಎಂಟುನೂರು ರೂಪಾಯಿ ಕೊಟ್ಟನಲ್ಲ ಅಂತ ಹೊಟ್ಟೆ ಉರೀತು, ಬೇಜಾರಾಯಿತು. ಏನು ಮಾಡೋಕ್ಕಾಗಲ್ಲ, ತೊಗೊಂಡಾಗ್ಬಿಟ್ಟಿದೆ ಇವಾಗ ಅಂತ ಹೇಳ್ಬಿಟ್ಟು. ಹಾಗೆ ಇದು ಶನಿವಾರ ನೈಟು ನಮ್ಮ ತಂಗಿ ಊರಿಗೆ ಬಂದಿದ್ದೆ. ಏನಕ್ಕಪ್ಪ ಅಂತ ಅಂದರೆ, ನಮ್ಮ ತಂಗಿ ಮತ್ತು ನಾವು ಎಲ್ಲ ನಮ್ಮ ತಮ್ಮನ ಮದುವೆಗೆ ಊರಿಗೆ ಹೋಗಿದ್ವಲ್ಲ, ಅಲ್ಲಿ ಏನು ಮಾಡ್ಬಿಟ್ಟವಳು ನನ್ನ ತಂಗಿ ಮಗಳು ನಮ್ಮ ಬ್ಯಾಗಲ್ಲಿ ಅವ್ರ ಬಟ್ಟೆಗಳನ್ನ ಇಟ್ಬಿಟ್ಟಿದ್ದಾಳೆ. ನಾವು ನೋಡಲಿಲ್ಲ, ಅರ್ಜೆಂಟ್ ಅರ್ಜೆಂಟಲ್ಲಿ ಮನೆ ತುಂಬಿಸ್ಬಿಟ್ಟು ಹುಡುಗಿನ ಹಾಗೆ ಬಂದ್ವಲ್ಲ ನಮ್ಮ ಅಣ್ಣನ ಜೊತೆ ಕಾರಲ್ಲಿ. ಸೊ ಬಟ್ಟೆ ಎತ್ಕೊಂಬಂದ್ಬಿಟ್ಟಿದ್ವಿ. ಅದು ಬರೀ ಬಟ್ಟೆ ಕೊಡೋದಕ್ಕೆ ಹೋಗೋದಾಗಿದ್ದರೆ ಯಾವಾಗಾದರೂ ಹೋಗ್ಬೋದಿತ್ತು, ಬಟ್ ಅದ್ರ ಜೊತೆ ಅವಳದು ಯೂನಿಫಾರ್ಮನ್ನು ಸೇರ್ಕೊಂಬಿಟ್ಟಿತ್ತು. ಹಂಗಾಗಿ ಬಟ್ಟೆನ ಕೊಟ್ಬಿಟ್ಟು ಬರೋಣ ಅವ್ರವ್ವ ಅಂತ ಹೇಳ್ಬಿಟ್ಟು ಶನಿವಾರ ಆಫೀಸ್ ಮುಗಿಸ್ಕೊಂಡು ಹಾಗೆ ಹೋಗಿದ್ದೆ. ಇದು ಮಾರ್ನಿಂಗು, ಸಂಡೇ ಮಾರ್ನಿಂಗು ನಾನು ರೊಟ್ಟಿ ಮಾಡೇ ಚೆನ್ನಾಗಿರುತ್ತೆ ಅಂತಂದೆ. ಪಾಪ ಅಕ್ಕಿ ಹಸಿಟ್ಟು ಇರಲಿಲ್ಲ, ಹಂಗೂ ರವೆ ರೊಟ್ಟಿನೇ ಮಾಡಿ ಕೊಟ್ಟಳು ನನ್ನ ತಂಗಿ. ಅದ್ರ ಜೊತೆಗೆ ಕಾಯಿ ಚಟ್ನಿ ನೋಡ್ತಾ ಇರ್ಬೋದು, ಕ್ಯಾರೆಟ್ ತುರಿ, ಕೊತ್ತಂಬರಿ ಸೊಪ್ಪು ಎಲ್ಲ ಹಾಕಿ ರೊಟ್ಟಿ ಮಾಡಿದ್ಲು.
ಹಾಗೆ ಇದು ನಮ್ಮ ತಂಗಿಯವ್ರ ಮನೆ, ಅವ್ರದ್ದು ಮಾಳಿಗೆ ಮನೆ. ಹಿಂದಿನ ಕಾಲದ್ದು ಕೆಲವ್ರು ನೋಡಿರ್ತೀರ, ಕೆಲವ್ರು ನೋಡಿರಲ್ಲ, ಗೊತ್ತಿರುತ್ತೆ ಅನಿಸುತ್ತೆ. ಮಾಳಿಗೆ ಮನೆ ಅಂದರೆ ಮಣ್ಣಿನ ಮನೆ, ಮಣ್ಣು ಮತ್ತು ಕಲ್ಲಲ್ಲಿ ಕಟ್ಟಿರ್ತಾರೆ. ಗೋಡೆ ಎಲ್ಲನೂ ಮಣ್ಣು ಫುಲ್ ಕಲ್ಲಲ್ಲೇ ಕಟ್ಟಿರ್ತಾರೆ. ಹಾಗೆ ಇದು ಇದು ಮಾಳಿಗೆ ಅಂತಂದರೆ ಈ ರೀತಿ ತೀರುಗಳನ್ನು, ಮರದ ತೀರುಗಳನ್ನ ಹಾಕಿ ಅದ್ರ ಮೇಲೆ ಬಿದಿರು ಕೊಂಬೆಗಳನ್ನ ಹಾಕಿರ್ತಾರೆ. ಬಿದಿರು ಕೊಂಬೆಗಳನ್ನ ಹಾಕ್ಬಿಟ್ಟು ಅದ್ರ ಮೇಲೆ ಹುಲ್ಕಡ್ಡಿ ಥರ ಒಂಥರ ಕಡ್ಡಿ ಬರುತ್ತೆ, ಅದನ್ನು ಹಾಕಿ ಅದ್ರ ಮೇಲೆ ಮಣ್ಣು ಹಾಕಿರ್ತಾರೆ. ಇದು ಈ ಮನೆ ಹಿಂದಿನ ಕಾಲದಲ್ಲಿ ಅದು ಹಿಂಗೆ ಕಟ್ಟಿದ್ರು ಅಂತ ಗೊತ್ತಿಲ್ಲ, ತುಂಬ ಗಟ್ಟಿಮುಟ್ಟಿಯಾಗಿ ಕಟ್ಟಿದ್ದಾರೆ. ಎಷ್ಟು ವರ್ಷದಿಂದ ಈ ಮನೆ ಇದೆ. ಹಾಗೂ ಇವಾಗ ಇವಾಗ ಸ್ವಲ್ಪ ಸೋರ್ತೈತೆ. ಇದೇ ಮನೆಯಲ್ಲಿ ಇವರ ಮಾವ ಅವರು, ಅವ್ರ ಫ್ಯಾಮಿಲಿ ಇವ್ರ ಫ್ಯಾಮಿಲಿ ಎಲ್ಲ ತುಂಬ ವರ್ಷದಿಂದ ಬಂದಿದ್ದಾರೆ. ಇದು ನನ್ನ ತಂಗಿ ಮದುವೆ ಆಗಿನೂ ಹದಿನೈದು ಹದಿನಾರು ವರ್ಷ ಆಯಿತು. ಅವರು ಕೂಡ ಇದೇ ಮನೇಲಿ ಇದ್ದಾರೆ. ಬಟ್ ಮನೆಯೆಲ್ಲ ಸೋರ್ತೈತೆ, ಹಾಗಾಗಿ ಮನೆಗೆ ಮೇಲೆ ಟಾರ್ಪಲ್ನ ಹೊಚ್ಕೊಂಡಿದ್ದಾರೆ. ನಾನು ಹಂಗೆ ನೆನಪಿಗೆ ಇರಲಿ ಮಾಳಿಗೆ ಮನೆ ಅಂತ ಹೇಳ್ಬಿಟ್ಟು ಹಂಗೆ ವಿಡಿಯೋನ ಮಾಡಿಕೊಂಡೆ, ನೋಡ್ತಾ ಇರ್ಬೋದು. ಹಾಗೆ ಸಂಜೆ ಇಲ್ಲಿ ಇವ್ರ ಮನೆಯಿಂದ ಅಂದರೆ ಇವ್ರ ತೋಟ ಇದೆಯಲ್ವಾ, ಅಲ್ಲಿ ಇವ್ರ ಊರ ದೇವಸ್ಥಾನ ಇದೆ, ಅಂದರೆ ಗ್ರಾಮ ದೇವತೆ ದೇವಸ್ಥಾನ. ಅಲ್ಲಿ ರಾಗಿ ಒಣಗಾಕಿದ್ರು, ಅಂದರೆ ರಾಗಿನ ಕುಯ್ಸ್ಬಿಟ್ಟು ಒಣಗ್ಸೋಕೆ ಹಾಕಿದ್ರು. ಅದನ್ನು ಎತ್ಕೊಬರೋಣ ಅಂತ ಹೇಳ್ಬಿಟ್ಟು ಬಂದ್ವಿ. ಇಲ್ಲಿ ಜಾಗ ಚೆನ್ನಾಗಿದೆ, ಸಿಮೆಂಟ್ ಎಲ್ಲ ಹಾಕಿದ್ದಾರೆ ದೇವಸ್ಥಾನದ ಸುತ್ತ. ನಾವು ಬರೋಷ್ಟರಲ್ಲಿ ಐದೂವರೆ ಆಗೋಗಿತ್ತು, ಅಂದರೆ ಭಾನುವಾರ ಸಂಜೆ. ನಾನು ಭಾನುವಾರ ಸಂಜೆನೇ ಹೊರಡೋಣ ಅಂದ್ಕೊಂಡೆ. ನಮ್ಮ ತಂಗಿಯವರು ಮೀನು ತರಿಸಿದ್ರು, ಮೀನು ಮತ್ತು ಚಿಕನು ಎಲ್ಲ ತರಿಸಿ ಅಡುಗೆ ಮಾಡಿ ಊಟ ಮಾಡೋ ಅಷ್ಟರಲ್ಲೇ ನಾಲ್ಕೂವರೆ ಐದು ಗಂಟೆ ಆಯಿತು. ಇವಾಗ ಇನ್ನೇನು ಹೋಗೋದು, ಸಿಕ್ಕಾಪಟ್ಟೆ ಟ್ರಾಫಿಕ್ ಜಾಮ್ ಇರುತ್ತೆ, ಸೀಟ್ ಸಿಕ್ಕಲ್ಲ ಬಸ್ಸಲ್ಲಿ. ಬೆಳಗ್ಗೆ ಐದು ಗಂಟೆಗೆ ಎದ್ದೋಗಿರು ಬಿಡಿ ಅಂತ ಅಂದರು. ಸರಿ ಆಯಿತು ಅಂತ ಹೇಳ್ಬಿಟ್ಟು ಉಳ್ಕೊಂಡು ಉಳ್ಕೊಂಡಾದಮೇಲೆ ರಾಗಿ ತುಂಬಕ್ಕೆ ಹೋಗ್ತಾಯಿದ್ರಲ್ಲ, ಹಾಗಾಗಿ ನಾನು ಬರ್ತೀನಿ ಅಂತ ಹೇಳ್ಬಿಟ್ಟು ಹೋದೆ. ಹಂಗೂ ನಮ್ಮ ತಂಗಿ ಗಂಡ ನೀವೇನು ಮಾಡಬೇಡಿ, ಮೊಬೈಲ್ ನೋಡ್ಕೊಂಡು ಕೂತ್ಕೊಳ್ಳಿ, ನಾವು ತುಂಬ್ಕೋತೀವಿ ಅಂತಂದರು. ಅವರು ದನ ಹಿಡ್ಕೊಂಬರೋದಕ್ಕೆ ಹೋದರು. ಸರಿ ಅಂತ ಹೇಳ್ಬಿಟ್ಟು ನನ್ನ ತಂಗಿಗೂ ಸ್ವಲ್ಪ ಹುಷಾರಿರಲಿಲ್ಲ, ಫುಲ್ಲು ಅವಳಿಗೂ ನೆಗಡಿ ಕೆಮ್ಮಾಗ್ಬಿಟ್ಟಿತ್ತು. ಹಾಗಾಗಿ ಡಸ್ಟ್ ಬರುತ್ತೆ ಅಂತ ಹೇಳ್ಬಿಟ್ಟು ನಮ್ಮ ಮನೇಲಿ ನಮ್ಮ ಮೂರು ಜನ ಮಕ್ಕಳಿಗೂ ಡಸ್ಟ್ ಅಲರ್ಜಿ, ಅಂದರೆ ನನ್ನ ತಮ್ಮ, ನನ್ನ ತಂಗಿ, ನನಗೆ. ಒಂಚೂರು ಡಸ್ಟ್ ಮೂಗಲ್ಲಿ ಹೋಯ್ತು ಅಂದರೆ ಆಗಲೇ ಸೀನ್ ಸ್ಟಾರ್ಟ್ ಆಗಿಬಿಡುತ್ತೆ, ಒಂಥರ ನೆಗಡಿ ಕೆಮ್ಮು ಹುಷಾರು ತಪ್ಪಿಬಿಡ್ತೀವಿ. ನನ್ನ ತಮ್ಮಂಗೂ ಅಷ್ಟೇ, ನನಗೂ ಅಷ್ಟೇ. ಹಾಗಾಗಿ ನಾನು ಮೂಗಿಗೆ ಬಟ್ಟೆ ಕಟ್ಕೊಂಡೆ, ಅವಳನ್ನೂ ಕಟ್ಕೊಳ್ಳೋದಕ್ಕೆ ಹೇಳಿದೆ ನನ್ನ ತಂಗಿಗೆ. ಅವಳು ಚೀಲ ಹಿಡ್ಕೊಂಡ್ಲು, ನಾನು ಎತ್ತಿ ಊದೆ, ಒಂದು ಏಳೆಂಟು ಚೀಲ ಉಯ್ದೆ. ಆಮೇಲೆ ಸುಸ್ತಾಗೋಯ್ತು ನನಗೆ. ಆಮೇಲೆ ಅಷ್ಟೊತ್ತಿಗೆ ನನ್ನ ತಂಗಿ ಮಗ ಬಂದ. ಆಮೇಲೆ ನನ್ನ ತಂಗಿ ಸ್ವಲ್ಪ ಹೊತ್ತು ಎತ್ತುದ್ಲು. ಆಮೇಲೆ ನಮ್ಮ ತಂಗಿ ಯಜಮಾನ್ರು ಬಂದರು, ಅವರೂ ಕೂಡ ಸ್ವಲ್ಪ ಹೊತ್ತು ಎಲ್ಲ ಪೂರ್ತಿ ಹರಡಿತ್ತಲ್ಲ ಎಲ್ಲ ಎತ್ತಿ ಹುಯ್ದು ಆಮೇಲೆ ಚೀಲನ ಗಂಟು ಕಟ್ಟಿ ಟ್ಯಾಕ್ಟ್ರಲ್ಲಿ ಎತ್ತಿ ಹಾಕ್ಕೊಂಡು ಮನೆಗೆ ಬಂದು, ಮನೆಗೆ ಬರೋಷ್ಟರಲ್ಲಿ ಏಳು ಗಂಟೆ ಆಗೋಗಿತ್ತು. ಆಮೇಲೆ ನನ್ನ ತಂಗಿ ಬಂದು ಎಲ್ಲರಿಗೂ ಟೀ ಮಾಡಿಕೊಟ್ಲು. ನನಗೆ ಅಷ್ಟು ಎತ್ತಿದ್ದಕ್ಕೆ ರಟ್ಟೆ ನೋವು ಬಂದ್ಬಿಡ್ತು, ಯಾಕಂದರೆ ರೂಢಿ ಇಲ್ವಲ್ಲ ಕೆಲಸ ಮಾಡಿ. ಹಂಗಾಗಿ ನಾನು ಫುಲ್ಲು ರೆಸ್ಟೇ ತೊಗೊಂಬಿಟ್ಟೆಪ್ಪ, ಆಗಲ್ಲ ಅಂತ ಹೇಳ್ಬಿಟ್ಟು. ಆಮೇಲೆ ಹೋಗಿ ನಾನು ಮಲ್ ನಾನು ಮಲ್ಕೊಂಬಿಟ್ಟೆ, ನನ್ನ ತಂಗಿನೂ ಮಲ್ಕೊಬಿಟ್ಲು. ಪಾಪ ಅವಳಿಗೆ ಹುಷಾರೇ ಇರಲಿಲ್ಲ. ಆಮೇಲೆ ಒಂಬತ್ತು ಗಂಟೆಗೆ ಎದ್ದು ಅಂತ ಹೇಳಿ ಅವಳಿಗೇನೆ ಎಬ್ರಿಸಿ ಮಾತ್ರೆ ತರಿಸ್ಕೊಟ್ಟೆ. ಮಾತ್ರೆ ಅಂದರೆ ಅನ್ನ ಮಧ್ಯಾಹ್ನ ಮಾಡಿದ್ದೆ ಎಲ್ಲ ಇತ್ತು, ಬರೀ ಅನ್ನ ಒಂದು ಮಾಡಿದ್ಲು, ಸಾಂಬಾರೆಲ್ಲ ಬಿಸಿ ಮಾಡಿ ಊಟ ಮಾಡಿ ಮಾತ್ರೆ ಅವಳು ನುಂಗಿದ್ಲು. ಮಲ್ಕೊಂಡು ಮಲ್ಕೊಂಡು ಬೆಳಗ್ಗೆ ನಾನು ಐದು ಗಂಟೆಗೆ ಎದ್ದು ಎಬ್ರಿಸಿ ನಮ್ಮ ಮೈದವ್ರನ್ನ ಅವರೆಲ್ಲ ಎದ್ದರು ಅವರೇ. ಆಮೇಲೆ ಬಿಡಿ ಗೇಟಿಗೆ ಅಂತಂದೆ, ಗೇಟಿಗೆ ಬಿಟ್ಟರು. ಬಸ್ ಬಂತು. ಸಿಕ್ಕಾಪಟ್ಟೆ ರಶ್ಶು ಆ ಬೆಳಗ್ಗೆ ಐದು ಗಂಟೆನೇ ನಿಂತ್ಕೊಳಕ್ಕೂ ಜಾಗ ಇಲ್ಲ. ಹಂಗೋ ಮುಂದೆ ಹೆಂಗೋ ಬಾಡಿ ಬಂದೆ, ಮುಂದೆ ನಿಂತ್ಕೊಂಡು ಬಂದೆ. ಒಂಥರ ಸುಸ್ತಾಗ್ಬಿಡ್ತು ನನಗೆ. ಅದು ಊಟ ಮಾಡಿದ್ದು ಡೈಜೆಷನ್ ಆಗಿರಲಿಲ್ಲ, ಹಾಗೆ ನಿದ್ದೆ ಬೇರೆ ಸರಿಯಾಗಿ ಆಗಿರಲಿಲ್ಲ. ಹಾಗಾಗಿ ಸೊ ಇನ್ನೇನು ಮಾಡೋದು ಅಂತ ಹೇಳ್ಬಿಟ್ಟು ಹಂಗೆ ಕುತ್ಕೊಂಬಿಟ್ಟೆ. ಬಸ್ ಒಳಗಡೆ ಕುತ್ಕೊಂಡೆ ಬಂದೆ. ನಿದ್ದೆನೂ ಇಲ್ಲ ಏನೂ ಇಲ್ಲ. ಆಫೀಸಿಗೆ ಇವತ್ತು ಬರೋಷ್ಟರಲ್ಲಿ ತಲೆನೋವು ಬಂದ್ಬಿಟ್ಟಿತ್ತು ಸೋಮವಾರ. ಹಂಗೂ ಹಂಗೆ ಕೆಲಸ ಮಾಡಿಕೊಂಡು ಮನೆಗೆ ಬಂದೆ. ನೋಡ್ತಾ ಇರ್ಬೋದು, ನನ್ನ ತಂಗಿ ಹಿಡ್ಕೊಂಡಿದ್ಲು, ನಾನು ಎತ್ತಿ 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 ಉಯ್ದೆ. ಅದೇ ಹೇಳಿದ್ನಲ್ಲ ಒಂದು ಏಳೆಂಟು ಚೀಲ ಉಯ್ದೆ ಅಂತ ಹೇಳ್ಬಿಟ್ಟು. ಸೊ ಉಯ್ದೆ. ಈ ಮುಂಚೆ ಎಲ್ಲ ಕಣಗಳು ಮಾಡೋರು, ಕಣದಲ್ಲಿ ಹುಲ್ಲನ್ನ ಕುಯ್ಕೊಂಬಂದು, ಅಂದರೆ ರಾಗಿನ ಭತ್ತ ಪೈರು ಇರುತ್ತಲ್ಲ ಅದನ್ನು ಕುಯ್ಕೊಂಬಂದು ಅದನ್ನು ವ ಕಂತೆ ಥರ ಕಟ್ಬಿಟ್ಟು ಮೆದೆ ಹಾಕೋರು. ಆಮೇಲೆ ಅದು ಬಿತ್ತಿರ್ತಾರಲ್ಲ ಅದನ್ನು ಕಣ ಎಲ್ಲ ಕೆತ್ತಿ ಮಾಡೋರು. ಬಟ್ ಇವಾಗ ಏನು ಮಾಡಲ್ಲ, ಎಲ್ಲ ಸುಲಭ ಮಾಡ್ಕೊಂಡಿದ್ದಾರೆ. ಏನಂತಂದರೆ ಮಿಷಿನಲ್ಲೇ ಕುಯ್ಸ್ತಾರೆ. ಅದು ಹುಲ್ಲೊಂದು ಕಡೆ ಸಪ್ರೇಟು, ರಾಗಿ ಒಂದು ಕಡೆ ಸಪ್ರೇಟು, ಗುಣಿ ಒಂದು ಕಡೆ ಸಪ್ರೇಟ್ ಮಾಡುತ್ತೆ. ಇವರು ಬರೀ ಅದು ರಾಗಿನ ಇದು ಮಾಡ್ಕೊಳ್ಳೋದು ಅಷ್ಟೇ. ಸೊ ಎಲ್ಲ ಮುಗಿಸ್ಕೊಂಡು ಬಂದ್ವಿ. ಇದಾಗಿತ್ತು ಇವತ್ತಿನ ವ್ಲಾಗು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. Thank you for watching.